ಸ್ಮಶಾನದ ಜಾಗವನ್ನು ಬೇರೆಯವರಿಗೆ ಖಾತೆ ಮಾಡದಂತೆ ಆಗ್ರಹಿಸಿ ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಸೋಮವಾರ 2 ಗಂಟೆ ಸಮಯದಲ್ಲಿ ದೊಡ್ಡೇರಿ ಗ್ರಾಮದ ಗ್ರಾಮಸ್ಥರು ತಹಶೀಲ್ದಾರ್ ಅವರಿಗೆ ಮನವಿ ಕೂಡ ಸಲ್ಲಿಸಿದ್ದಾರೆ. ಇನ್ನು ದೊಡ್ಡೇರಿ ಗ್ರಾಮದ ರೀ ಸರ್ವೆ ನಂಬರ್ 45ರ ಜಮೀನಿನ ವಿಚಾರದ ಕುರಿತು ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣ ಇದೆ. ಆದರೂ ಕೂಡ ಬೇರೆಯವರಿಗೆ ಖಾತೆ ಮಾಡಲು ಹೋಗುತ್ತಿರುವುದು ಸರಿಯಲ್ಲ. ಕೂಡಲೇ ಖಾತೆ ಮಾಡುವುದನ್ನು ತಡೆ ಹಿಡಿಯಬೇಕು ಎಂದು ತಹಶೀಲ್ದಾರ್ ರೇಹನ್ ಪಾಷಾ ಅವರಿಗೆ ದೊಡ್ಡೇರಿ ಗ್ರಾಮದ ಈರಣ್ಣ ಸೇರಿದಂತೆ ಮುಂತಾದವರು ಒತ್ತಾಯಿಸಿ ಮನವಿ ಕೂಡ ಸಲ್ಲಿಸಿದ್ದಾರೆ.
ಇವಾಗ ಮಾಡ್ಕೊಂಡಿದ್ದಾರೆ. ನಾವು ಅದನ್ನ ಅರ್ಜಿ ಕೊಡೋಕೆ ಈಗ ಬಂದಿದ್ದೀವಿ. ಅದನ್ನು ತಡೆಗಟ್ಟಬೇಕು. ನಮಗೆ ಆ ರುದ್ರಭೂಮಿಗೆ ಅವಕಾಶ ಮಾಡಿಕೊಡ್ಬೇಕು.
ಅಂತ ಹೇಳ್ಬಿಟ್ಟು 11 ಎಕರೆ 33 ಗುಂಟೆ ಬಿಟ್ಬಿಟ್ಟಿದ್ದಾರೆ.
12 ಎಕರೆ 30 ಗುಂಟೆ.
ಅವತ್ತಿಂದ ಬಿಟ್ಟಿದ್ದಾರೆ.
12 ಎಕರೆ 30 ಗುಂಟೆ.
ಅವತ್ತಿನಿಂದ ಇವತ್ತಿಗೂ ಬೇಕಾದ್ರೆ ಅರ್ಜಿ ಕೊಡ್ರಿ, ಕೊಡಿ, ನಮ್ದು ಅಂತ ತೋರಿಸಿದಾರೆ. ಅವತ್ತೆಲ್ಲರೂ ನಾವು ಅಲ್ಲಿ ರುದ್ರಭೂಮಿ ಮಾಡ್ತಾ ಇದ್ವಿ. ಅದಕ್ಕೆ ನೀವು ಅವಕಾಶ ಮಾಡ್ಕೊಡ್ಬೇಕು.
ಮತ್ತೆ ಖಾತೆ ಆಗಿ ಪಾಲ ಏನ್ ಮಾಡ್ತಿದ್ರಿ?
ಗೊತ್ತಿಲ್ಲ ನಮ್ಗೆ.
ಅವ್ರಿಗೆ ಗೊತ್ತಿರ್ಬೇಕು, ನಮಗೆ ಗೊತ್ತಿಲ್ಲ ಸರ್. ನಾವೆಲ್ಲ ಅವತ್ತಿಂದನೂ ಇವತ್ತಿನವರೆಗೂ ನಾವು ಅದನ್ನೇ ಮಾಡ್ಕೊಂಡ್ ಬಂದಿರೋದು.
ರುದ್ರಭೂಮಿ ಅನ್ನೋದಕ್ಕೆ
ರುದ್ರಭೂಮಿಗೆ ಅಲ್ಲೇ ಹಾಕಿರೋದು ನಾವೆಲ್ಲ.
ಏನು ಗೊತ್ತಿಲ್ಲ, ಅಮಾಯಕರಂತ ಇವ್ರಿಗೆ ಮಾಡಿದಾರೆ.
ಹೆಣ್ಗಳಿದಾವಲ್ಲಿ.
ಎಲ್ಲ ಮಸ್ತು ಹೆಣ್ಗಳೆಲ್ಲ ನಾವು ನಮ್ಮ ಹಾಕಿರೋದು.
ಸಾವಿರಾರು ವರ್ಷ ಆಗೈತೆ ಸರ್.
ಸಾವಿರ ವರ್ಷ ಆಗೈತೆ ಅದು, ಒಂದ್ ವರ್ಷ ಅಲ್ಲ, 2 ವರ್ಷ ಅಲ್ಲ.
ಅದನ್ನ ಹಾಕಿದಾನೆ ಮಾಡಿರೋದು. ಅದನ್ನ ಇವತ್ತಿನ ದಿನ ನಮ್ದು ಅಂತ ಹೇಳಿದಾರೆ. ಅದಕ್ಕೆ ಜೆರಾಕ್ಸ್ ಐತೆ, 11 ಗುಂಟೆ ಅಂತ.